ಇಲ್ಲಿ ಇಷ್ಟು ಹೊಲಸೈತೆ ಅಂದ್ರ ಇನ್ನ ಬೇರೆ ಬೇರೆ ಜಿಲ್ಲಾದಾಗ ಎಷ್ಟು ಜನ ಇರ್ಬೋದು. ನಾವು ಹೋಗೋ ಟ್ರೈನ್ ಹರಿಪ್ರಿಯ ಎಕ್ಸ್ಪ್ರೆಸ್.
ಅನ್ನಾವತ್ ಹಸಾಗೈತೆ.
ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರಿಬೇಕಂದ್ರೆ ಎಷ್ಟು ಕಷ್ಟ ಐತೆ ಅನ್ನೋದ ಕಾಂಪಿಟೇಟಿವ್ ಎಕ್ಸಾಮ್ ಬರೀ ಹುಡುಗರಿಗೆ ಮಾತ್ರ ಗೊತ್ತೈತಿ.
ಎಕ್ಸಾಮ್ ಮುಗಿಸ್ ಹೊರ ಕಾಲಿಟ್ನಿ, ಮಳಿ ಚಲೋ ಆತು. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನಾನು ನಿಮ್ಮ ಬಸ್ಯ. ಇವತ್ತು ನಾವು ಹೊಂಟಿದ್ವು ಧಾರವಾಡದಿಂದ ಬೆಳಗಾವಿಗೆ ಪ್ರೀ ಕೋಚಿಂಗ್ ಎಕ್ಸಾಮ್ ಐತಿ ಇವತ್ತು, ಕಾಪಿಟೇಟಿವ್ ಎಕ್ಸಾಮ. ಬರ್ರಿ, ಇವತ್ತು ಎಕ್ಸಾಮ್ ಬರೆಯಕ್ಕೆ ಹೊಂಟಿದ್ವು. ಈಗ ನಾನು ಧಾರವಾಡ ರೈಲ್ವೆ ಸ್ಟೇಷನ್ ಹೊಂಟೀನಿ.
ಧಾರವಾಡ ರೈಲ್ವೆ ಸ್ಟೇಷನ್ದಾಗ ಟಿಕೆಟ್ ತೊಗೋಕೆ ಇಷ್ಟು ಜನ ಹುಡುಗರ್ದಾರಂದ್ರ, ಇಲ್ಲೇ ಇಷ್ಟು ಜನ ಹುಡುಗರ್ದಾರಂದ್ರ ಇನ್ನ ಬೇರೆ ಬೇರೆ ಜಿಲ್ಲಾದಾಗ ಎಷ್ಟು ಜನ ಇರ್ಬೋದು. ಇದು ಬರೀ ಪ್ರೀ ಕೋಚಿಂಗ್ ಎಕ್ಸಾಮ್ ಬರ್ಯಾಕ ಇಷ್ಟು ಜನ ಅದಾರ. ಇನ್ನೇನಾದ್ರ ಜಾಬ್ ಅಪ್ಲಿಕೇಶನ್ ಕರೆದ್ರೆ ಇನ್ನೂ ಎಷ್ಟು ಜನ ಬರ್ಬೋದ. ನಾವು ಹೋಗೋ ಟ್ರೈನ್ ಹರಿಪ್ರಿಯ ಎಕ್ಸ್ಪ್ರೆಸ್. ಇದು ತಿರುಪತಿಯಿಂದ ಸ್ಟಾರ್ಟ್ ಆಗಿ ಮಹಾರಾಷ್ಟ್ರ ಕೊಲ್ಲಾಪುರ ತನಕ ಹೋಗೈತಿ. ಈ ಟ್ರೈನ್ಯಾಗ ನಾವು ಜನರಲ್ ಬೋಗಿ ಒಳಗೆ ಹತ್ತಿದ್ವಿ. ಇಲ್ಲಿ ಇಷ್ಟು ಹೊಲಸೈತೆ ಅಂದ್ರ ಸಿಂಕ್ನ್ಯಾಗ ಎಲಿ ಅಡಿಕೆ ತಿಂದು ಹಂಗ ಉಗುಳ್ಯಾರ. ಇಲ್ಲಿ ನಿಂತು ನಿಂತು ಕಾಲು ನುಸಾಕತ್ತು. ಅದಕ್ಕೆ ಇಲ್ಲಿ ಹುಡುಗರ ನಾವು ಕೂಡಿ ಲೂಡೋ ಆಡ್ಕೋತ ನಿಂತಿದ್ವಿ ನೋಡ್ರಿ. ಧಾರವಾಡದಿಂದ ಬೆಳಗಾವಿ ತನಕ ನಿಂತ್ಕೊಂಡ ಬಂದ್ವಿ ನೋಡ್ರಿ. ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರಿಬೇಕಂದ್ರೆ ಎಷ್ಟು ಕಷ್ಟ ಐತೆ ಅನ್ನೋದ ಕಾಂಪಿಟೇಟಿವ್ ಎಕ್ಸಾಮ್ ಬರೀ ಹುಡುಗರಿಗೆ ಮಾತ್ರ ಗೊತ್ತೈತಿ.
ಈಗ ರೈಲ್ವೆ ಸ್ಟೇಷನಿಂದ ಹೊರಗೆ ಬಂದಿದ್ರಿ. ಹೊರಗೆ ಬಂದು ಈಗ ನಮ್ಮ centre Parvati Devi P U college ಹೊಂಟಿದ್ವಿ ಈಗ. ಬರ್ರಿ, ಈಗ ಸೆಂಟ್ರಿಗೆ ಹೋಗಿ ಆ ಸೆಂಟ್ರ್ ಹೆಂಗೈತಿ ನಿಮ್ಗೆ ತೋರಿಸ್ತಾನು. ಅರ್ಧ ತಾಸು ಹುಡ್ಕ್ಯಾಡ್ತಿದ್ವಿ, ಒಂದು ಹೋಟೆಲ್ ಸಿಗೋಲ್ಲ. ಈಗ ಹೋಟೆಲ್ ಸಿಕ್ಕೈತಿ ಒಂದ. ಬರ್ರಿ, ಏನಾರ ಒಟ್ಟು ತಿನ್ನೋನು, ಬಾಕೆಟ್ ಹಸುವಾಗೈತಿ. ಏನಂದ್ರಿ ಸರ? ಮೈಸೂರ ಮೈಸೂರು ತಿಂಡಿದ ಹೋಟೆಲ್ ಐತಿ. ಬರ್ರಿ, ಸ್ವಲ್ಪ ಏನಾರ ತಿನ್ನೋನು. ಅನ್ನ ಅವತ್ತು ಹಸುವಾಗೈತಿ ಹರಿ ಅಂತ ಒಂದು ಸ್ವಲ್ಪ ನಾಷ್ಟ ಮಾಡ್ತಿದ್ವಿ. ಈಗ ಏನಾರ ತಿನ್ನೋನು ಬರ್ರಿ.
ಎಕ್ಸಾಮ್ ಸೆಂಟ್ರಿಗೆ ಹೋಗಕ್ಕೆ ಭಾಳ ಟೈಮ್ ಆಗಿತ್ತು. ಅದಕ್ಕೆ ಸ್ವಲ್ಪ ಜಲ್ದಿ ಜಲ್ದಿ ತಿಂದ ಎಕ್ಸಾಮ್ ಸೆಂಟ್ರಿಗೆ ಹೊಂಟಿದ್ವಿ ನೋಡ್ರಿ ಈಗ.
ಬೆಳಗಾವದಾಗ ಏನು ಮಳಿ ಐತೆ ಇಲ್ಲಿ. ಎಕ್ಸಾಮ್ ಮುಗಿಸ್ ಹೊರ ಕಾಲಿಟ್ನಿ, ಮಳಿ ಚಲೋ ಆತು. ಅನ್ನಾವತ್ ಮಳಿ ಐತಿ ಇಲ್ಲಿ, ಇನ್ನ ಮಳಿ ಕಡಿಮೆ ಆಗಿಲ್ಲ ಇಲ್ಲಿ.
ಧಾರವಾಡದಾಗ ಕಾಂಪಿಟೇಟಿವ್ ಎಕ್ಸಾಮ್ ಬರೀ ಹುಡುಗರ ಲೈಫ್ ಬಗ್ಗೆ ವಿಡಿಯೋ ಮಾಡ್ಬೇಕಂದ್ರೆ ಕಮೆಂಟ್ದಾಗ ವಿಡಿಯೋ ಅಂತ ಕಮೆಂಟ್ ಮಾಡ್ರಿ, ಫುಲ್ ವಿಡಿಯೋ ಮಾಡ್ತಾನ.
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ Like ಮಾಡಿರಿ, ಇಲ್ಲ ಹಂಗೆ ಡಿಸ್ಲೈಕ್ ಮಾಡಿರಿ. ಜೈ ಕರ್ನಾಟಕ.